ಏ ಅಭಿ, ಟೈಮ್ ಆಯಿತು, ಎದ್ದೇಳೋ.
ಯಾಕಮ್ಮ? ಯಾಕಮ್ಮ ಬೆಳಗ್ಗೆ ಹಿಂಸೆ ಕೊಡ್ತಿದ್ಯಾ?
ಇವತ್ತಿನ ಡೇಟ್ ಏನಂತ ಮರ್ತ್ಬಿಟ್ಟಾ? ಇವತ್ತೇನು ಸ್ಪೆಷಲ್ ಅಂತ ಗೊತ್ತಿಲ್ವಾ?
ಅಮ್ಮ ಕಾಫಿ ಕೊಡಮ್ಮ. ಮಾರ್ಚ್ 17 ಇವತ್ತು ಅಪ್ಪು ಸರ್ ಬರ್ತಡೇ. ಏನ್ ಮಾಡೋದು, ಸಮಥಿಂಗ್ ಏನಾದ್ರು ಅಪ್ಪು ಸರ್ಗೆ ಮಾಡಬೇಕು ಅಂತ ಅನ್ಕೋತಾ ಇದ್ದೀನಿ.
ಡೆಡಿಕೇಟ್
ಅವರೆಲ್ಲ ಅಭಿಮಾನಿಗಳು ತುಂಬಾ ಒಳ್ಳೊಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ತುಂಬಾ ಒಳ್ಳೆ ಕೆಲಸಗಳು ಅಂದ್ರೆ ಅದನ್ನ ಹೇಳಕ್ ಆಗದೆ ಇರೋಂಥ ಒಳ್ಳೆ ಕೆಲಸಗಳು. ಅನ್ನದಾನಗಳು ಮಾಡ್ತಾ ಇದ್ದಾರೆ, ಅನಾಥಾಶ್ರಮಗಳಿಗೆ, ಅನಾಥ ಮಕ್ಕಳುಗಳಿಗೆ ಏನೇನು ಐಟಮ್ಸ್ ಬೇಕು ಕೊಡಿಸ್ತಾ ಇದ್ದಾರೆ. ತುಂಬಾ ತುಂಬಾ ಅದ್ಭುತವಾದ ಕೆಲಸಗಳು ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಸ್ವಲ್ಪ ಚೇಂಜ್ ಇರಲಿ, ಅಪ್ಪು ಸರ್ಗೆ ಒಂದು ಮಾಡೋಣ ಅಂತ ಅನ್ಕೊಂಡು ಇವತ್ತು ಮಾರ್ಚ್ 17, ಇವತ್ತಿಂದ 90 ಡೇಸ್, 90 ದಿನ weight loss challenge ತಗೋಣ ಅಂತ ನಾನು.
ಡೆಡಿಕೇಟ್
ಯಾಕೆ ಅಂದ್ರೆ ನಮ್ಮ ಬಾಸ್ ಎಷ್ಟು ಫಿಟ್ ಆಗಿದ್ರು, ಎಷ್ಟು ಫೈನ್ ಆಗಿದ್ರು ಅಂತ ಪ್ರತಿಯೊಬ್ಬರಿಗೂ ಗೊತ್ತು. ನಾನು ಅವ್ರ ಫ್ಯಾನ್ ಆಗಿ ಒಂದ್ ಸ್ವಲ್ಪ ನಾನು ಫಿಟ್ ಆಗಿರ್ಬೇಕು ಅನ್ನೋದು ನನ್ನ ಆಸೆ. ಆದ್ರಿಂದ ಇವತ್ತಿಂದ 90 days weight loss challenge ತಗೋತಾ ಇದ್ದೀನಿ. ನಿಮ್ಮೆಲ್ಲರ ಸಪೋರ್ಟು, ನಿಮ್ಮೆಲ್ಲರ ಬೆಂಬಲ ನನಗೆ ಹೀಗೆ ಇರಬೇಕು, ಹೀಗೆ ಇದ್ದೇ ಇರುತ್ತೆ ಅಂತ ಅನ್ಕೊಂಡಿದ್ದೀನಿ. ಡೆಫಿನೆಟ್ ಆಗಿರುತ್ತೆ, ಅದ್ರ ಬಗ್ಗೆ ಡೌಟ್ ಇಲ್ಲ. ಬಟ್ ಇವತ್ತಿಂದ 90 days weight loss challenge ನಾನು ತಗೋತಾ ಇದ್ದೀನಿ. ಅದ್ರದ್ದು ಜರ್ನಿ ಹೆಂಗಿರುತ್ತೆ, ಏನು ಎತ್ತ, ಇವತ್ತಿಂದ 90 ದಿನ ನನ್ನ ಯೂಟ್ಯೂಬ್ ಚಾನಲ್ ಬರುತ್ತೆ, ನನ್ನ ಇನ್ಸ್ಟಾಗ್ರಾಮಲ್ಲೂ ಬರುತ್ತೆ. ದಯವಿಟ್ಟು ನೋಡಿ, ಎಲ್ಲ ಸಪೋರ್ಟ್ ಮಾಡಿ. ಈಗ ಬನ್ನಿ, ರೆಡಿಯಾಗಿ ಜಿಮ್ಗೆ ಹೋಗೋಣ. ಫಸ್ಟ್ ಡೇ ಹೆಂಗಿರುತ್ತೆ ನನ್ನ ವರ್ಕೌಟು ಅಂತ ನಿಮಗೆಲ್ಲರಿಗೂ ತೋರಿಸ್ತೀನಿ. ಫೈನಲಿ ಜಿಮ್ ಹತ್ರ ಬಂದಿದ್ದೀನಿ. ನನ್ನ ಜಿಮ್ ಯಾವುದು ಏನು ಎಲ್ಲ ತೋರಿಸ್ತೀನಿ ಈಗ. Just wait. ಇದೆ ಸ್ಪಾರ್ಟನ್ಸ್ ಜಿಮ್ಮು. ಇಲ್ಲೇ ಇನ್ 90 days weight loss ಚಾಲೆಂಜ್ನ ಮಾಡೋದು ನಾನು. ಎವ್ರಿ ಡೇ ಇಲ್ಲೇ ಬರ್ತೀನಿ. ಎವ್ರಿ ಡೇ ಇಲ್ಲಿದೆ ವರ್ಕೌಟ್ ವೀಡಿಯೋಸ್ ನಿಮಗೆ ತೋರಿಸೋದು. ಬನ್ನಿ ಒಳಗೆ ಹೋಗೋಣ.
ಹಾಗೆ ಇನ್ನೊಂದೇನು ಹೇಳಬೇಕು ಅಂದರೆ, ಎಲ್ಲೋದ್ರೂ ಬಾಸ್ ಆಶೀರ್ವಾದ ಇರುತ್ತೆ ಅನ್ನೋದಕ್ಕೆ ಇದೇ ಎಕ್ಸಾಂಪಲ್ಲು. ಅಲ್ಲಿ ನೋಡಿ ಯಾರಿದ್ದಾರೆ ಅಂತ. ಬನ್ನಿ ಒಂದು ಆಶೀರ್ವಾದ ತಗೋಣ. ಬನ್ನಿ, ಶೂ ಹಾಕೊಂಡು ರೆಡಿಯಾಗಿ ವರ್ಕೌಟಿಗೆ ಬರೋಣ. ಫಸ್ಟ್ ಡೇ ಇವತ್ತು ನಮ್ಮ ಟ್ರೈನರ್ ಮನೋಜ್ ಅವರು due to the some personal problems, ಅಂದರೆ ಪರ್ಸ್ನಲ್ ಎಮರ್ಜೆನ್ಸಿ ಪ್ರಾಬ್ಲಮ್ಸಿಂದ ಬರೋದಕ್ಕಾಗಿಲ್ಲ. ಅದಕ್ಕೆ ಅವ್ರನ್ನ ಈಗ ಫೋನ್ ಮಾಡಿ ಕೇಳ್ಕೊತೀನಿ, ಏನೇನು ಮಾಡಬೇಕು, ಏನು ಫಸ್ಟ್ ಡೇ ಅಪ್ಡೇಟ್ಸ್ ಏನು, ಏನು ವರ್ಕೌಟ್ ಮಾಡಬೇಕು ಅನ್ನೋದು ಅವ್ರನ್ನ ಕೇಳಿಕೊಂಡು ಫರ್ದರ್ ಅವ್ರು ಏನೇನು ಹೇಳ್ತಾರೆ ಅವರ ಗೈಡೆನ್ಸ್ ಮೇಲೆ ವರ್ಕೌಟ್ ಮಾಡಿ ಆ ವಿಡಿಯೋಸ್ ಎಲ್ಲ ನಿಮ್ಮ ಮುಂದೆ ಬರುತ್ತೆ, ಏನೇನು ವರ್ಕೌಟ್ ಮಾಡ್ತೀನಿ ಅಂತ. ಹಾಗೆ ಆಮೇಲೆ ಹೋಗ್ತಾ ಅವ್ರಿಗೂ ಅದನ್ನು ಅಪ್ಡೇಟ್ ಕೊಡ್ತೀನಿ. ಓಕೆ, ಫೋನ್ ಮಾಡೋಣ. ಸರ್, ಫಸ್ಟ್ ಡೇ ನೀವು ಕಾರಣಾಂತರಗಳಿಂದ ಬಂದಿಲ್ಲ, ಏನೇನು ವರ್ಕೌಟ್ ಮಾಡಬೇಕು ಅಂತ ಹೇಳಿದ್ರೆ ವರ್ಕೌಟ್ ಮಾಡೋಕ್ಕೆ ನಾವು ಟ್ರೈ ಮಾಡ್ತೀವಿ ವಿತೌಟ್ your presence.
ಹಾಂ ಸರ್. Sir, ಅಲ್ಲಿ ಮಾಡಿಫೈಡ್ ಸೈಕ್ಲಿಂಗ್ ಇದೆ ಅಲ್ವಾ, ಅದನ್ನು 5 ನಿಮಿಷ ಲೆವೆಲ್ 8ಅಲ್ಲಿ ಮಾಡಿ.
ಹಾಂ, ಓಕೆ ಸರ್,
ಅದಾದ್ಮೇಲೆ ಸ್ಟ್ರೆಚಿಂಗ್ ಮತ್ತು ಮ್ಯಾಟ್ ಎಕ್ಸರ್ಸೈಸ್, ಕೋರ್ ಸ್ಟ್ರೆಂಥನಿಂಗ್ ಮಾಡಿ.
okay sir,
ಅದಾದಮೇಲೆ ಟ್ರೆಡ್ಮಿಲ್ 10 ನಿಮಿಷ, cycling 10 ನಿಮಿಷ, cross trainer 10 ನಿಮಿಷ ಮಾಡಿಬಿಟ್ಟು ಸರ್ Stop ಮಾಡಿ ಸಾಕು.
okay okay sir, okay sir. ಸಾಕಾ sir first day?
ಸಾಕು ಸರ್, ಅಷ್ಟಿರಲಿ. ನೆಕ್ಸ್ಟ್ ನಾನು ಬಂದಾಗ ಮಾಡಿಸ್ತೀನಿ.
Okay sir. Sir, diet photos ಎಲ್ಲ ಬರ್ತಿದೆ ಸರ್, ಎಲ್ಲ ಚೆಕ್ ಮಾಡಿದ್ದೀರಾ?
ಓಕೆ, ಹಾಂ, ನೋಡಿದ್ದೀನಿ ಸರ್, ಕರೆಕ್ಟಾಗಿ ಮಾಡ್ತಾಯಿದ್ದೀರಿ, ಹಿಂಗೆ ಮಾಡಿ. 3 days ಅದಾದಮೇಲೆ ಸ್ವಿಚ್ ಆಗಬೇಕು ಬೇರೆ ಇದಕ್ಕೆ.
Thank you sir, thank you, thank you. ನಾಳೆಯಿಂದ ದಯವಿಟ್ಟು ನಿಮ್ಮ ಪ್ರೆಸೆನ್ಸ್ ಇದ್ದರೆ ನಮ್ಗೆ ಇನ್ನೂ ಅನುಕೂಲ sir.
Okay okay, ಬರ್ತೀನಿ ಸರ್, ಮಿಸ್ ಮಾಡಲ್ಲ.
Okay, thank you so much sir.
Okay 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 sir, okay sir, done.
ಮಾಡಿಬಿಟ್ಟು ಅಪ್ಡೇಟ್ ಕೊಡ್ತೀನಿ ಸರ್ ನಾನು. Okay sir, bye bye.
Bye bye.
ಸೈಕ್ಲಿಂಗ್ನ 5 minutes ಮಾಡೋಕ್ಕೆ ಹೇಳಿದ್ದಾರೆ, ಲೆವೆಲ್ 6 ಮಾಡ್ತಾಯಿದ್ದೀನಿ. 5 ನಿಮಿಷ ಮಾಡಿ ನೆಕ್ಸ್ಟು ವಾರ್ಮಪ್ಪು, ಆಮೇಲೆ ಮ್ಯಾಟ್ ಎಕ್ಸರ್ಸೈಸ್ಗೆ ಹೋಗ್ತೀನಿ.
Treadmill ಮಾಡ್ತಾ ಇದ್ದೀನಿ. 10 ನಿಮಿಷ ಹೇಳಿದ್ದಾರೆ. ಸ್ಪೀಡ್ ಬಂದು 4.5. ಫಸ್ಟ್ ಡೇ ಆಗಿರೋದ್ರಿಂದ ಎಲ್ಲ ನಾರ್ಮಲ್ ಆಗಿ ಕಮ್ಮಿನೇ ಮಾಡ್ತಾ ಇದ್ದೀನಿ. ಯಾಕೆಂದರೆ ಬಾಡಿ ವೆಯ್ಟು ಜಾಸ್ತಿ ಇರೋದ್ರಿಂದ ಆಮೇಲೆ ಫಸ್ಟ್ ಡೇನೇ ಹೆವಿ ಮಾಡಿ ಬಾಡಿ ಪೇನ್ ಬಂದು 3 ದಿನ ರಜಾ ಹಾಕೋದು ಬೇಡ ಅಂತ ನಮ್ಮ ಟ್ರೈನರು. ಫಸ್ಟ್ ಡೇ ಸ್ವಲ್ಪ ಸ್ವಲ್ಪನೇ ಮಾಡಿ ನಿನ್ನೆ ಮಾತಾಡಿದ್ವಿ. ನಿನ್ನೆ ರಾತ್ರಿ ಅವರು ಒಂದು 10, 10:15 ಇನ್ಫಾರ್ಮ್ ಮಾಡಿದ್ರು, ನಾಳೆ ಒಂದಿನ ಎಕ್ಸ್ಕ್ಯೂಸ್ ಅಭಿ, ಸ್ವಲ್ಪ ಏನೋ ಪರ್ಸನಲ್ ವರ್ಕ್ ಇದೆ, ಬರೋಕ್ಕಾಗಲ್ಲ ನಿಮ್ಮ ಟೈಮಿಂಗಿಗೆ ಅಂತ. ಬಟ್ ಶೋರ್ಟ್ ಶಾರ್ಟ್ ಹೇಳ್ತೀನಿ, ಇವತ್ತು ಮಾಡಿರೋದೆಲ್ಲ ಬೇಸಿಕ್ಕು, ಎಲ್ಲ ಬೇಸಿಕ್ ಅಲ್ಲ, ಬೇಸಿಕ್ ಅಂದರೆ ತಪ್ಪಾಗುತ್ತೆ. ಇನ್ನೂ ತುಂಬ ಅಂದರೆ ಈಗ ಚಿಕ್ಕ ಮಗು ಪ್ರಥಮ ಹೆಜ್ಜೆ ಇಡುತ್ತಲ್ಲ ಆ ಥರ ಟುಡೇ ಫಸ್ಟ್ ಡೇ ಜಿಮ್ಮ. ಅದರಿಂದ ತುಂಬ ನಾಮಿನಲ್. ಏನಾದ್ರು ತಪ್ಪಾಗಿದ್ರೆ, ಏನಾದ್ರು ತಪ್ಪು ಕಂಡ್ರೆ ದಯವಿಟ್ಟು ಯಾರು ಬೈಯಕ್ಕೆ ಹೋಗ್ಬೇಡಿ, ಎಲ್ಲರೂ ಸಪೋರ್ಟ್ ಮಾಡಿ. 100% 113 kg ಇದ್ದೀನಿ. 90 ಡೇಸಲ್ಲಿ ಎಷ್ಟು kg ಹೋಗಿಸ್ತೀನಿ ಏನು ಎತ್ತ ಎವ್ರಿ ಡೇ ಅಪ್ಡೇಟ್ ಇರುತ್ತೆ. ನಿಮ್ಮ ಸಪೋರ್ಟ್ ಎಲ್ಲ ಹೀಗೆ ಇರಬೇಕು ಅಂತ ಭಾವಿಸ್ತೀನಿ. ಕ್ರಾಸ್ ಫಿಟ್ ಮಾಡ್ತಾ ಇದ್ದೀನಿ. ಇದು 10 ನಿಮಿಷ. ಇದು ಮುಗಿದ್ರೆ ಇವತ್ತಿನ ಬೇಸಿಕ್ ವರ್ಕೌಟ್ ಮುಗೀತು. ಇವತ್ತು ನಮ್ಮ ಮನೋಜ್ ಸರ್ ಇಲ್ಲ, ಅದರಿಂದ ಸ್ವಲ್ಪ ಕಳ್ಳಾಟನೇ ಆಡಿದ್ದೀನಿ ಅನ್ಸುತ್ತೆ, ಬಟ್ ಇಲ್ಲ, ನನಗೆ ಎಷ್ಟು ಗೊತ್ತೋ ಅಷ್ಟು ಪ್ರಾಂಪ್ಟಾಗಿ ಮಾಡಿದ್ದೀನಿ. ನಾಳೆಯಿಂದ ಮನೋಜ್ ಸರ್ ಬರ್ತಾರೆ, ಚೆನ್ನಾಗಿ ರುಬ್ಬೋದಂತೂ ಗ್ಯಾರಂಟಿ. ಅವರು ಬೇರೆ ಲೆವೆಲ್ಗೆ ವರ್ಕ್ ಮಾಡಿಸ್ತಾರೆ, ಅದಂತೂ ಶೋರ್ ಶಾರ್ಟ್. ಏಕೆಂದರೆ ತುಂಬ ಜನ ಹೇಳಿದ್ದಾರೆ ಮನೋಜ್ ಸರ್ ಟ್ರೈನಿಂಗಲ್ಲಿ ತುಂಬ ಒಳ್ಳೆ ರಿಸಲ್ಟ್ ಇದೆ ಅಂತ. ಜೊತೆಗೆ ನನ್ನ ಮೇಲೆ ನಂಗೆ ನಂಬಿಕೆ ಇದೆ, 90 ಡೇಸಲ್ಲಿ ಒಂದು ಒಳ್ಳೆ ರಿಸಲ್ಟ್ ಕೊಡ್ತೀನಿ ಅಂತ. ನೋಡೋಣ, 90 ಡೇಸ್ ಸಕ್ಸಸ್ಫುಲ್ ಆದರೆ ಆಮೇಲೆ ನೆಕ್ಸ್ಟ್ ಬೇರೆ ಐಡಿಯಾ ಇದೆ, ಅದನ್ನ ಮಾಡೋಣ. ಓಕೆ, 10 ನಿಮಿಷ ಮುಗಿಸಿ ಹೊರಡ್ತೀನಿ. ಬಾಯ್.